ಎರಡು ಒಳ್ಳೆಯ ಧರ್ಮಗಳು ಒಂದು ಪ್ರಕೃತಿ ಧರ್ಮ ಇನ್ನೊಂದು ಸಂವಿಧಾನ ಧರ್ಮ ಯಾವುದೇ ರೀತಿ ತಾರತಮ್ಯ ಮಾಡದೆ ಎಲ್ಲರನ್ನೂ ಒಟ್ಟಿಗೆ ಕೊಂಡೊಯ್ತಕ್ಕಂತಹ ಅನ್ಯಾಯದ ವಿರುದ್ಧ ವಾಯ್ಸ್ ಮಾಡ್ತಕ್ಕಂತಹ ಕಾಲ ಇವತ್ತು ನಮ್ಮ ಮುಂದಿದೆ ಪ್ರಕೃತಿ ಧರ್ಮ ಭೂಮಿ ತಾಯಿ ಪ್ರಕೃತಿ ಎಲ್ಲರನ್ನೂ ಕೂಡ ಧರ್ಮಾತೀತವಾಗಿ ಜಾತ್ಯತೀತವಾಗಿ ಸರಿಸಮಾನವಾಗಿ ಕಾಣ್ತಕ್ಕಂಥ ಮಹಾನ್ ಶಕ್ತಿಗಳು ಜಗತ್ತನ್ನೇ ಆಳ್ತಕ್ಕಂಥ ಮಹಾಶಕ್ತಿಗಳು ಸಂವಿಧಾನ ಸ್ವಾತಂತ್ರ್ಯ ಬಂದ ಮೇಲೆ ಸಂವಿಧಾನ ಬಂದಿದೆ ಆ ಸಂವಿಧಾನ ಹಿಂದೆ ಇದ್ದಂತಹ ಮನು ಸಂವಿಧಾನವನ್ನು ರದ್ದುಗೊಳಿಸಿ ಮಾನವ ಸಂವಿಧಾನ ಜೀವಪರ ಸಂವಿಧಾನ ಪ್ರಕೃತಿ ಸಂವಿಧಾನ ಸಾಮಾಜಿಕ ನ್ಯಾಯಪರ ಸಂವಿಧಾನವನ್ನು ನಾವು ಹೊಂದಿದ್ದೇವೆ ಅದನ್ನ ಕೊಟ್ಟವರು ಬಾಬಾ ಅಂತ ತಮಗೆಲ್ಲ ಗೊತ್ತಿದೆ ಆದರೆ ರಾಜಕೀಯ ಇಚ್ಛಾಶಕ್ತಿಯ ಕೊರತೆಯಿಂದಾಗಿ ಸಾಮಾಜಿಕ ನ್ಯಾಯಪರ ಕಾಳಜಿಯ ಕೊರತೆಯಿಂದಾಗಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದ ಮೇಲೆ ಸಾಮಾಜಿಕ ನ್ಯಾಯವನ್ನು ಆರ್ಥಿಕ ಸಮಾನತೆಯನ್ನು ಕಡೆಗಣಿಸಲಾಗಿದೆ ಯಾವ ಪಕ್ಷಗಳೂ ಹೊರತಾಗಿಲ್ಲ ಎಲ್ಲವೂ ಸಾಮಾಜಿಕ ನ್ಯಾಯವನ್ನು ಆರ್ಥಿಕ ಸಮಾನತೆಯನ್ನು ಉದ್ದೇಶಪೂರ್ವಕವಾಗಿ ನಿರಾಕರಿಸಿವೆ ಬಿ ಪಿ ಮಂಡಲ್ ಆಯೋಗವನ್ನು ರಚಿಸಿದವರು ಶ್ರೀಮತಿ ಇಂದಿರಾ ಗಾಂಧಿ ಅವರು ಪ್ರಧಾನಿಯಾಗಿದ್ದಾಗ ಅದನ್ನು ಜಾರಿಗೆ ತಂದವರು ಎರಡನೇ ಅಂಬೇಡ್ಕರ್ ಅಂತಕ್ಕಂಥ ಗೌರವಕ್ಕೆ ಪಾತ್ರ ಇರ್ತಕ್ಕಂಥ ವಿ ಪಿ ಅವರು ಮಾಜಿ ಪ್ರಧಾನಿಯವರು ನಮ್ಮ ಕರ್ನಾಟಕ ಮಟ್ಟಿಗೆ ಹೇಳ್ಬೇಕಂದ್ರೆ ವಿ ಪಿ ಸಿಂಗ್ ನಂತರದಲ್ಲಿ ಸಿದ್ದರಾಮಯ್ಯನವರು ಸಾಮಾಜಿಕ ನ್ಯಾಯಪರ ರಾಜಕಾರಣವನ್ನು ನಿರ್ವಹಿಸ್ತಾ ಇದ್ದಾರೆ ಅವ್ರಿಗೂ ಅನೇಕ ಅಡ್ಡಿ ಆತಂಕಗಳು ಎದುರಾಗ್ತಾ ಇದ್ದಾವೆ ಆದರೆ ಇಡೀ ಸಮಾಜ ಶೋಷಿತ ಸಮಾಜ ಬಹುಜನ್ ಸಮಾಜ ಅವ್ರ ಹಿಂದೆ ಇದೆ ಹಾಗಾಗಿ ಅವರು ಕಾಂತರಾಜ್ ಆಯೋಗದ ವರದಿ ಮೊನ್ನೆ ಮಂಡನೆ ಆಗಿದೆ ಅದು ಜಯಪ್ರಕಾಶ್ ಹೆಗ್ಡೆಯವ್ರ ಮೂಲಕ ಬಂದಿದೆ ಕಾಂತರಾಜ್ ಆಯೋಗದ ವರದಿ ವಸ್ತುನಿಷ್ಠವಾಗಿದ್ದು ವೈಜ್ಞಾನಿಕವಾಗಿದ್ದು ಸಾಮಾಜಿಕ ನ್ಯಾಯಪರ ಕಾಳಜಿಗೆ ಹೆಸರಾಗಿದ್ದು ಸಮಾಜದ ಎಲ್ಲ ದುರ್ಬಲರಿಗೆ ಬದುಕಿ ಸಿಕ್ಕಬೇಕು ಅಂತಕ್ಕಂಥ ಸದಾಶಯದಿಂದ ಕಾಂತರಾಜ್ ಆಯೋಗ ವರದಿ ಸಲ್ಲಿಸಿದೆ ಮೊನ್ನೆ ಜಯಪ್ರಕಾಶ್ ಅಗ್ಡೆ ಅವರು ಸ್ವಲ್ಪ ಸ್ವಲ್ಪ ಕಾಲ ಅವರು ಇದ್ದರು ಆಯೋಗದ ಅಧ್ಯಕ್ಷಾಗಿ ತಾತ್ಕಾಲಿಕವಾಗಿ ಅವರು ಕೂಡ ಸರ್ಕಾರಕ್ಕೆ ಮೊನ್ನೆ ಮಂಡನೆ ಮಾಡಿದ್ದಾರೆ ಇವತ್ತು ಕೆಲವು ಸ್ಥಾಪಿತ ಹಿತಾಸಕ್ತಿಗಳು ಈ ಆಯೋಗದ ವರದಿ ವೈಜ್ಞಾನಿಕವಾಗಿಲ್ಲ ಅಂತ ಹೇಳ್ತಾರೆ ಇವರೇನು ವಿಜ್ಞಾನಿಗಳ ಸಂವಿಧಾನ ತಜ್ಞರ ಮಹಾನ್ ಮಾನವತಾವಾದಿಗಳ ಪಕ್ಕ ಜಾತಿವಾದಿಗಳು ಇವ್ರ ಸರ್ಟಿಫಿಕೇಟ್ ಸಿದ್ದರಾಮಯ್ಯ ಯಾಕೆ ಬೇಕು ನಮ್ಗೆ ಬೇಕು ಆಮೇಲೆ ವ್ಯವಸ್ಥಿತವಾಗಿ ಆಗಿಲ್ಲ ವ್ಯವಸ್ಥಿತವಾಗಿ ಆಗಿದೆ ಸಮಯ ನೂರ ಅರವತ್ತು ಕೋಟಿ ಖರ್ಚು ಮಾಡಿದ್ದಾರೆ ಐದಕ್ಕೆ ಐದು ವರ್ಷಕ್ಕಿಂತ ಹೆಚ್ಚಿಗೆ ಕಾಲ ಸಮಯ ತಗೊಂಡಿದ್ದಾರೆ ಭಾಳ ವೈಜ್ಞಾನಿಕವಾಗಿ ಮಾಡಿದ್ದಾರೆ ಆಮೇಲೆ ನಾವು ಸುಳ್ಳು ಹೇಳ್ಬೋದು ಕಂಪ್ಯೂಟರ್ ಸುಳ್ಳ ಹೇಳೋಕ್ಕಿಲ್ಲ ಯಂತ್ರ ಯಾವತ್ತೂ ಹೇಳಕ್ಕಿಲ್ಲ ಹಾಗಾಗಿ ಇದು ಜೀವಪರ ಆಯೋಗ ವರದಿ ಸಾಮಾಜಿಕ ನ್ಯಾಯಪರ ಆಯೋಗದ ವರದಿ ಪ್ರಕೃತಿಪರ ಆಯೋಗದ ವರದಿ ನಮ್ಮಲ್ಲಿ ನೋಡಿ ಲಾಸ್ಟ್ ಟೈಮ್ ಪುರುಷೋತ್ತಮ್ಮ ಅವರು ಹೇಳಿದ್ರು ಇಡೀ ಇಂಡಿಯಾದಲ್ಲೇ ಬೇಕು ಜಾತಿ ಗಣತಿ ಎಲ್ಲ ರಾಜ್ಯಗಳಲ್ಲೂ ಇದು ಕಡ್ಡಾಯವಾಗಿ ಬರಬೇಕು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಲ್ಲಿ ಸಾಮಾಜಿಕವಾಗಿ ಶೋಷಣೆಗೊಳಗಾಗಿರ್ತಕ್ಕಂಥ ಜನವರ್ಗಗಳಿಗೆ ನ್ಯಾಯ ಸಿಗಬೇಕು ಸಮಾನತೆ ಸಿಗಬೇಕು ಅಂತ ಪ್ರತಿಪಾದನೆ ಮಾಡಿದ್ರು ಅವರು ಈಗ ನಾವು ಈಗ ಮೊನ್ನೆ ಕೊಟ್ಟ ಮೇಲೆ ಶಿವಶಂಕರಪ್ಪನವರು ಖ್ಯಾತ ತೆಗಿತಾರೆ ಎಂ ಬಿ ಪಾಟೀಲ್ ಖ್ಯಾತ ತೆಗಿತಾರೆ ಇನ್ಯಾರ್ಯಾರು ಖ್ಯಾತ ತೆಗಿತಾರೆ ತಪ್ಪು ಇದು ಭಾರತದಲ್ಲಿ ಬ್ರಾಹ್ಮಣರು ವೈಶ್ಯರು ಕ್ಷತ್ರಿಯರು ಮೂರೂ ಪ್ರಬಲ ಜನಾಂಗಗಳು ಆಡಳಿತವನ್ನು ಆರ್ಥಿಕತೆಯನ್ನು ಶಿಕ್ಷಣವನ್ನು ರಾಜಕಾರಣವನ್ನು ತಮ್ಮ ಕಪಿಮುಷ್ಟಿಯಲ್ಲಿ ಇಟ್ಕೊಂಡಿದ್ದಾರೆ ಯಾಕಂದ್ರೆ ಅವರು ಮನು ಸಂವಿಧಾನದ ಮಹಾ ಫಲಾನುಭವಿಗಳು ಅಂತೆಯೇ ಈಗ ರಾಜ್ಯ ಮಟ್ಟದಲ್ಲೂ ಕೂಡ ನಮ್ಮ ರಾಜ್ಯದಲ್ಲಿ ಬಂದಾಗ ಬ್ರಾಹ್ಮಣರು ಲಿಂಗಾಯತರು ಮತ್ತು ಒಕ್ಕಲಿಗರು ಇವರು ಸ್ವಾತಂತ್ರ್ಯ ಬಂದಾಗಿನಿಂದ ಇಂದಿನ ತನಕ ಎಲ್ಲ ರೀತಿಯ ರಾಜ್ಯಾಧಿಕಾರವನ್ನು ಆರ್ಥಿಕ ಸಂಪತ್ತನ್ನು ಎಲ್ಲ ಅನುಕೂಲತೆಗಳನ್ನ ಏಕಸ್ವಾಮ್ಯ ಹೊಂದ್ಬಿಟ್ಟಿದ್ದಾರೆ ಅವುಗಳ ಮೇಲೆ ಮನಫಲಿಯಾಗ್ಬಿಟ್ಟಿದೆ ನಾವು ಸಂವಿಧಾನ ನಂಬಿರೋರು ಸಂವಿಧಾನ ಮನಪಲ್ಲಿಗೆ ಅವಕಾಶ ಕೊಡಲ್ಲ ಸಮಾನತೆಗೆ ಅವಕಾಶ ಕೊಡುತ್ತೆ ಸಾಮಾಜಿಕ ನ್ಯಾಯಕ್ಕೆ ಅವಕಾಶ ಕೊಡುತ್ತೆ ಹಾಗಾಗಿ ನಾವು ಏನು ಮನವಿ ಮಾಡ್ಕೋತಾ ಇದ್ದೀವಿ ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರಕ್ಕೆ ಪ್ರತಿಯೊಂದು ಜನಾಂಗಕ್ಕೂ ಹಕ್ಕಿದೆ ಬದುಕುವ ಹಕ್ಕು ಪ್ರತಿಯೊಂದು ಜನಾಂಗಕ್ಕೂ ಶಿಕ್ಷಣ ಬೇಕು ಪ್ರತಿಯೊಂದು ಜನಾಂಗಕ್ಕೂ ರಾಜ್ಯಾಧಿಕಾರ ಬೇಕು ಪ್ರತಿಯೊಂದು ಜನಾಂಗಕ್ಕೂ ಆರ್ಥಿಕ ಸಂಪತ್ತು ಬೇಕು ಯಾರೂ ಬಡವರಾಗೆ ಬದುಕಬಾರ್ದು ಬಡವರಾಗೆ ಸಾಯಬಾರ್ದು ಸಭೆ ಇದು ನಮ್ಮ ಫಿಲಾಸಫಿ ಬ್ರಾಹ್ಮಣರಿಂದ ಆದಿವಾಸಿಗಳ ತನಕ ಎಲ್ಲ ಜನಾಂಗಗಳಿಗೂ ಅವರವರ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಕೊಟ್ಟರೆ ಎಲ್ಲರೂ ಭೂಮಿ ಮೇಲೆ ನಡೆದಾಡ್ಬೋದು ಸುರಕ್ಷಿತವಾಗಿ ಬದುಕ್ಬೋದು ಇದು ನಮ್ಮದು ಮಾನವೀಯತೆಯನ್ನು ಆಧರಿಸತಕ್ಕಂಥ ವಾದ ಈ ವೈಜ್ಞಾನಿಕವಾಗಿ ವೈಜ್ಞಾನಿಕವಾಗಿಲ್ಲ ವ್ಯವಸ್ಥಿತವಾಗಿಲ್ಲ ಆಗಿಲ್ಲ ಅಂತ ಈಗ ಖ್ಯಾತ ತೆಗಿತಾರಲ್ಲ ಅವ್ರದ್ದು ಜಾತೀಯತೆಯನ್ನು ಆಧರಿಸಿರ್ತಕ್ಕಂಥ ವಾದ ಅದು ಪೊಳ್ಳುವಾದ ಬಿದ್ದೋಗ್ತಕ್ಕಂಥ ವಾದ ನಾವು ಸಂವಿಧಾನ ಪ್ರಕೃತಿ ಇದನ್ನು ಆದರ್ಶತಕ್ಕಂಥ ವಾದ ನಾವು ಮಂಡಿಸ್ತಾ ಇದ್ದೀವಿ ನಾವು ಸನ್ಮಾನ್ಯ ಹೇಳ್ತಾ ಇದ್ದೀವಿ ನೀವು ಬಂದ ಮೇಲೇ ಈ ಹಿಂದುಳಿದ ವರ್ಗಗಳ ಆಯೋಗ ರಚನೆ ಆಯಿತು ಕಾಂತರಾಜು ನೇತೃತ್ವದಲ್ಲಿ ಆಮೇಲೆ ನೀವು ಬಿದ್ದೋದ್ಮೇಲೆ ನಮ್ಮ ಈ ಬೊಮ್ಮಾಯಿ ಸರ್ಕಾರ ಬಂದ ಮೇಲೆ ಅದು ಅದಕ್ಕೆ ಚಾಲನೆ ಸಿಕ್ಕಲಿಲ್ಲ ಆ ವರದಿ ಕಡೆಯವರು ಮುಖ ಮಾಡಿಲ್ಲ ಯಾಕಂದರೆ ಬಿ ಜೆ ಪಿಯವರು ಅವರು ಜಾತ್ಯತೀತ ಜನತಾದಳು ಪಾಕ್ಕ ಡೆಡ್ಲಿ ಕಾಂಬಿನೇಷನ್ನು ಒಂದು ಕೋಮುವಾದಿ ಇನ್ನೊಂದು ಜಾತಿವಾದಿ ಈ ಡೆಡ್ಲಿ ಕಾಂಬಿನೇಷನ್ನು ಯಾವತ್ತೂ ಕೂಡ ಸಾಮಾಜಿಕ ನ್ಯಾಯ ಪರವಾಗಿಲ್ಲ ಅಡ್ಡಗಲ್ಲು ಈಗಲೂ ನಾವು ಹೇಳ್ತಾ ಇದ್ದೀವಿ ನಾವು ನಿಮಗೆ ಸವಾಲಾಗ್ತಾ ಇಲ್ಲ ಆಕ್ಸೆಪ್ಟ್ ಲಾ ಆಫ್ ನೇಚರ್ ಆಕ್ಸೆಪ್ಟ್ ಕಾನ್ಸ್ಟಿಟ್ಯೂಷನ್ ಆ್ಯಂಡ್ ಲಿವ್ ಪ್ರಾಪರ್ಲಿ ಇದೇ ನಮ್ಮ ಎಚ್ಚರಿಕೆ ಮೇಲ್ವರ್ಗದ ಪ್ರಭುತ್ವ ಅಂತ ಏನು ಹೇಳ್ತಾರೆ ಜಾತಿ ಪ್ರಭುತ್ವ ಅಂತ ಏನು ಹೇಳ್ತಾರೆ ಅವ್ರಿಗೆ ನಾವು ಎಚ್ಚರಿಕೆ ಕೊಡ್ತಾಯಿದ್ವಿ ಸಂವಿಧಾನಾತ್ಮಕವಾಗಿ ಸ್ವಾಮಿ ಸತ್ಯ ಅರ್ಥ ಮಾಡ್ಕೊಳ್ಳಿ ಪ್ರಕೃತಿ ಧರ್ಮ ಅರ್ಥ ಮಾಡ್ಕೊಳ್ಳಿ ಸಂವಿಧಾನ ಅರ್ಥ ಮಾಡ್ಕೊಳ್ಳಿ ಪ್ರತಿಯೊಂದು ಜನಾಂಗಕ್ಕೂ ಮೀಸಲಾತಿ ಬೇಕು ಅದು ನಮ್ಮ ಮಣ್ಣ ಮಂಡನೆ ಪ್ರತಿಯೊಂದು ಜನಾಂಗಕ್ಕೂ ಮೀಸಲಾತಿ ಕೊಡಿ ಯಾರೂ ಬಿಟ್ಟು ಹೋಗ್ಬಾರ್ದು ವಾಹಿನಿಯಿಂದ ಅಭಿವೃದ್ಧಿ ವಾಹಿನಿಯಿಂದ ಆಡಳಿತ ವಾಹಿನಿಯಿಂದ ಹಾಗಾಗಿ ಯಾರು ಏನೇ ಖೇತೆ ತೆಗೆದ್ರು ಅವರು ನಂಬರ್ ಒನ್ ನಿಮ್ಗೆ ಯಾವತ್ತೂ ಓಟ್ ಹಾಕಿಲ್ಲ ಮುಂದಕ್ಕೂ ಓಟ್ ಹಾಕಲ್ಲ ಅವರು ಹಾಗಾಗಿ ಯಾವುದೇ ರಾಜಕೀಯ ಮುಲಾಜಿಗೆ ಸಿದ್ದರಾಮಯ್ಯವರು ಒಳಗಾಗಬಾರ್ದು ದೇವರಾಜರಸು ಒಂದು ಮಾತು ಹೇಳ್ತಾ ಹೇಳ್ತಾಯಿದ್ರು ನೋಡ್ರಿ ನಿಮ್ಮ ಓಟ್ಗಳನ್ನೆಲ್ಲ ತಗೊಂಡೋಗಿ ಅರೇಬಿ ಸಮುದ್ರಕ್ಕೆ ಬಿಸಾಕ್ಬಿಡ್ತೀನಿ ನಾನು ನಿಮ್ಮ ಓಟ್ ಬೇಡಲೇಬೇಡಿ ಅಂತ ಹೇಳ್ತಾರೆ ಅಂತ ಒಂದು ಧೀಮಂತಕೆ ಇತ್ತು ಕರ್ನಾಟಕ ರಾಜಕಾರಣದಲ್ಲಿ ನ್ಯಾಯಪರ ರಾಜಕೀಯದ ಹೊಸ ಯುಗವನ್ನು ಪ್ರಾರಂಭ ಮಾಡಿದವರು ಡಿ ದೇವರಾಜರಸು ಹಾಗಾಗಿ ಸಿದ್ದರಾಮಯ್ಯನವರು ಯಾವುದೇ ಅಳುಕಿಲ್ಲದೆ ಮುಲಾಜ್ ಇಲ್ಲದೆ ಗುಜುಗರ ಇಲ್ಲದೆ ಅವರು ಈ ಆಯೋಗದ ವರದಿಯನ್ನು ಜಾರಿಗೆ ತಂದು ಕರ್ನಾಟಕದ ಇತಿಹಾಸದಲ್ಲಿ ಇನ್ನೊಬ್ಬ ಮಹಾಶಕ್ತಿಯಾಗಿ ಮಹಾ ವ್ಯಕ್ತಿಯಾಗಿ ಮತ್ತೊಬ್ಬ ಅರಸವಾಗಿ ಉಳಿಬೇಕು ಅಂತಕ್ಕಂಥದ್ದು ನಮ್ಮ ಕಳಕಳಿಯುವ ಮನವಿ ಯಾರೇನೇ ಸಾಮಾಜಿಕವಾಗಿ ಸಂಘರ್ಷ ತಂದರೆ ಅನಾವಶ್ಯಕ ಖ್ಯಾತೆ ತೆಗೆದ್ರೆ ಅವ್ರಿಗೆ ನಾವು ಬಗ್ಗಲ್ಲಾಕ ನಾವು ಬಹು ಜನರು ನಿಮ್ಮನ್ನು ಎಲೆಕ್ಟ್ರಲ್ ಪಾಲಿಟಿಕ್ಸ್ನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಈಗಾಗಲೇ ಸೋಲಿಸಿದ್ದೀವಿ ಕರ್ನಾಟಕದಲ್ಲಿ ಮುಂದಕ್ಕೂ ಸೋಲಿಸ್ತೀವಿ ಸ್ವಾಮಿ ವಿ ಆರ್ ಗೋಯಿಂಗ್ ಟು ಡಿಫೀಟ್ ಯು ಅನ್ಡೌಟೆಡ್ಲಿ ನೀವು ನಿಜವಾದ ಅರ್ಥದಲ್ಲಿ ಬಲಶಾಲಿಗಳಲ್ಲ ನೀವು ನಂಬರ್ ಗೇಮಲ್ಲಿ ನಮ್ಮ ಮುಂದೆ ನಿಲ್ಲಕ್ಕಾಗಲ್ಲ ಬಹು ಜನರ ಮುಂದೆ ಬಹುಸಂಖ್ಯಾತ ಭಾರತೀಯರ ಮುಂದೆ ಹಿಂದ ಮುಂದೆ ಹಾಗಾಗಿ ಬಲಾಢ್ಯ ಶಕ್ತಿಗಳು ಸಂವಿಧಾನಕ್ಕೆ ಅನುಗುಣವಾಗಿ ಈ ಜಾರಿಗೆ ತನ್ನಿ ಕಾಂತರಾಜು ಆಯೋಗದ ವರದಿಯನ್ನು ವರದಿಯನ್ನು ಅಂತ ಹೇಳಿದ್ರ ಮೂಲಕ ದೊಡ್ಡವರಾಗಬೇಕು ದೊಡ್ಡತನ ಮರಿಬೇಕು ಸಿದ್ದರಾಮಯ್ಯನವರು ಈಗ ಯಾಲ್ ನಾವೆಲ್ಲರೂ ನಿಮ್ಮ ಜೊತೆಗಿದ್ದೀವಿ ಸ್ವಾಮಿ ಮುಂದಕ್ಕೂ ಇರ್ತೀವಿ ನಿಮ್ಗೆ ಅಧಿಕಾರ ಇಲ್ಲದೇ ನಾವು ನಿಮ್ಮ ಜೊತೆಲಿರ್ತೀವಿ ಸಿದ್ದರಾಮಯ್ಯನವರೇ ನಿಮ್ಮಿಂದ ನಾವೇನು ಬಯಸಲ್ಲ ಇದುವರೆಗೂ ನಾವು ನಿಮ್ಮ ಮನೆಗೆ ಬಂದಿಲ್ಲ ಯಾವುದೂ ಕೇಳ್ಕೊಂಡಿಲ್ಲ ಬಾಬಾ ಸಾಹೇಬ್ರಾಣೆಯಾಗೆ ಕೇಳೋರು ಅಲ್ಲ ನಾವು ನಮಗೆ ಸೆಲ್ಫ್ ರೆಸ್ಪೆಕ್ಟ್ ಭಾರಿ ಇಂಪಾರ್ಟೆಂಟು ನೀವೇನೇ ಕೊಟ್ಟರೂ ಅದು ಭಾಳ ಕನಿಷ್ಠ ಅದಕ್ಕಿಂತ ಹೆಚ್ಚಿನ ಒಂದು ವ್ಯಕ್ತಿತ್ವವನ್ನು ವಿದ್ವತ್ತನ್ನು ಸಾಮಾಜಿಕ ಜವಾಬ್ದಾರಿಯನ್ನು ಹೊಂದಿವಿ ಅದಕ್ಕೆ ವಿ ಕಮಾಂಡ್ ರೆಸ್ಪೆಕ್ಟ್ ವಿ ಡೋಂಟ್ ಡಿಮಾಂಡ್ ರೆಸ್ಪೆಕ್ಟ್ ಹಾಗಾಗಿ ತಮ್ಮ ಸನ್ನಿಧಾನದಲ್ಲಿ ಕೇಳ್ಕೊತ ಈ ಕಾಂತರಾಜು ಆಯೋಗ ಜಾರಿ ಆಗಲೇಬೇಕು ಈ ಆಯೋಗವನ್ನು ಜಾರಿಗೊಳಿಸ್ರ ಮೂಲಕ ನಮ್ಮ ರಾಜ್ಯ ಸರ್ಕಾರ ಸಾಮಾಜಿಕ ನ್ಯಾಯ ಪರವಾಗಿದೆ ಅಂತ ಪ್ರೂವ್ ಮಾಡಬೇಕು ಇದರಿಂದ ಎಲ್ಲ ಕನ್ನಡಿಗರು ಕರ್ನಾಟಕದ ಎಲ್ಲ ನಮ್ಮ ಬಂಧುಗಳು ಸುಖವಾಗಿ ಬಾಳೋದಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ನಮ್ಮ ಮನವಿ ಬ್ರದರು